ನೀವು ನೋಡ್ತಾ ಇದ್ದೀರಾ ಲೋಕಲ್ ಫೋಕಸ್, ನಾನು ಅನುಷಾ. ಬಾಗಲಕೋಟೆಯಲ್ಲಿ ಭ್ರೂಣ ಹತ್ಯೆ ಮತ್ತೆ ಮಹಿಳೆ ಸಾವು ಪ್ರಕರಣ, ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗ ಏಳು ಜನರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಬಾಗಲಕೋಟೆಯಲ್ಲಿ ಭ್ರೂಣ ಹತ್ಯೆ ಮತ್ತೆ ಮಹಿಳೆ ಸಾವು ಪ್ರಕರಣ ಏನಿತ್ತು, ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗ ಏಳು ಜನರ ವಿರುದ್ಧ ಎಫ್ಐಆರ್ ದಾಖಲಾಗಿರುವಂತದ್ದು. ಎಸ್, ಇನ್ನು ಘಟನೆ ಸಂಬಂಧ ಏಳು ಜನರ ವಿರುದ್ಧ ಎಫ್ಐಆರ್ ಅನ್ನ ದಾಖಲಿಸಲಾಗಿದೆ. ರಬಕವಿ ಬನಹಟ್ಟಿ ತಾಲೂಕಿನ ಮಹಾಲಿಂಗಪುರ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿರುವಂತದ್ದು. ಸೋನಾಲಿ ಕದಂ ಮತ್ತೆ ಗರ್ಭಪಾತದಿಂದ ಎಸ್ ಸೋನಾಲಿ ಕದಂ ಗರ್ಭಪಾತದಿಂದ ಸಾವಿಗೀಡಾಗಿರುವಂತಹ ಮಹಿಳೆ ಈಕೆ. ಮಹಾರಾಷ್ಟ್ರದ ದೂದಗಾವ್ನ ಸಂಜಯ್ ಗೌಳಿ ಮತ್ತೆ ಸಂಗೀತಾ ಸಂಜಯ್ ಗೌಳಿ, ಏನು ವಿಜಯ್ ಸಂಜಯ್ ಗೌಳಿ, ಕುಪ್ಪವಾಡದ ಡಾಕ್ಟರ್ ಮಾರುತಿ ಬಾಬೋಸೆ ಕೀರತ್, ಅಥಣಿ ನಗರದ ಡಾಕ್ಟರ್ ಕೊತ್ವಾಲೆ, ಮಹಾಲಿಂಗಪುರದ ಕವಿತಾ ಬದನವಾರ, ಏನು ಏನು ಈ ಆರೋಪಿಗಳಿದ್ದಾರೆ. ಇವರ ಜೊತೆ ಮೀರಜ್ ತಾಲೂಕಿನ ಜೈಸಿಂಗಪುರದ ಒಬ್ಬ ವೈದ್ಯರು ಸೇರಿ ಏಳು ಜನರ ವಿರುದ್ಧ ಈಗ ಎಫ್ಐಆರ್ ದಾಖಲಾಗಿರುವಂತದ್ದು. ಎಸ್, ಈಗ ಏನು ಭ್ರೂಣ ಹತ್ಯೆ ಮತ್ತೆ ಮಹಿಳೆಯ ಸಾವು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಏಳು ಜನರ ವಿರುದ್ಧ ಎಫ್ಐಆರ್ ಅನ್ನ ದಾಖಲಿಸಲಾಗಿದೆ. ಖಾಸಗಿ ಆಸ್ಪತ್ರೆಯಲ್ಲಿ ಕೆಲ ವರ್ಷಗಳಿಂದ ಕೆಲ ಕಾಲದ ಏನು ಈ ಕೆಲಸವನ್ನ ಮಾಡ್ಕೊಳ್ತಾ ಬರ್ತಾ ಇದ್ರು. ಎಸ್, ಖಾಸಗಿ ಆಸ್ಪತ್ರೆಯಲ್ಲಿ ಕೆಲ ವರ್ಷಗಳ ಕಾಲ ಆಯಾ ಆಗಿ ಕೆಲಸ ಮಾಡ್ಕೊಂಡಿದ್ದಂತಹ ಕವಿತಾ, ಈ ಕವಿತಾ ಈಗ ಪೊಲೀಸರ ಬಲೆಯಲ್ಲಿದ್ದಾಳೆ. ಯಾಕಂದ್ರೆ ಈಕೆ ಗರ್ಭಪಾತ ಮಾಡಿಸೋದಕ್ಕೆ ಮುಂದಾಗಿದ್ಲು. ಹೀಗಾಗಿ ಈಗ ಪೊಲೀಸರ ಬಲೆಯಲ್ಲಿದ್ದಾಳೆ. ಈಕೆ ಗರ್ಭಪಾತದಿಂದ ಒಂದು ಮಹಿಳೆಯ ಸಾವು ಕೂಡ ನಡೆದಿದೆ. ಸೋನಾಲಿ ದಂಪತಿ ಈಗಾಗಲೇ ಇಬ್ಬರು ಹೆಣ್ಣು ಮಕ್ಕಳಿದ್ರು. ಹೀಗಾಗಿ ಇಬ್ಬರು ಹೆಣ್ಣು ಮಕ್ಕಳಿದ್ದ ಕಾರಣ ಮೂರನೆಯದು ಕೂಡ ಹೆಣ್ಣು ಮಗು ಅಂತ ಗೊತ್ತಾಗ್ತಾ ಇದ್ದಂತೆ ಗರ್ಭಪಾತಕ್ಕೆ ನಿರ್ಧಾರವನ್ನ ಮಾಡಿದ್ರು. ಬಳಿಕ ಗರ್ಭಪಾತ ಮಾಡ್ತಾ ಇದ್ದಂತಹ ಕವಿತಾಳನ್ನ ಸಂಪರ್ಕಿಸಿದಂತಹ ಕುಟುಂಬಸ್ಥರು ಗರ್ಭಪಾತದ ಬಳಿಕ ರಕ್ತಸ್ರಾವವಾಗಿ ಪ್ರಜ್ಞಾಹೀನಳಾಗಿದ್ದಾಳೆ ಸೋನಾಲಿ. ಆಕೆಯನ್ನ ದೊಡ್ಡ ಆಸ್ಪತ್ರೆಗೆ ಕರ್ಕೊಂಡೋಗಿ ಅಂತ ಕವಿತಾ ಹೇಳಿದ್ದಾಳೆ. ಇನ್ನು ಆಸ್ಪತ್ರೆಗೆ ಕರ್ಕೊಂಡು ಹೋಗುವಂತಹ ಮಾರ್ಗ ಮಧ್ಯದಲ್ಲೇ ಸೋನಾಲಿ ನಿಧನರಾಗಿರುವಂತದ್ದು.
ಬಾಗಲಕೋಟೆಯಲ್ಲಿ ಭ್ರೂಣ ಹತ್ಯೆ ಮತ್ತೆ ಮಹಿಳೆ ಸಾವು ಪ್ರಕರಣ ಏನಿತ್ತು, ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗ ಏಳು ಜನರ ವಿರುದ್ಧ ಎಫ್ಐಆರ್ ಅನ್ನ ದಾಖಲು ಮಾಡಲಾಗಿರುವಂತದ್ದು. ರಬಕವಿ ಬನಹಟ್ಟಿ ತಾಲೂಕಿನ ಮಹಾಲಿಂಗಪುರ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಸೋನಾಲಿ ಕದಂ ಗರ್ಭಪಾತದಿಂದ ಸಾವಿಗೀಡಾಗಿರುವಂತಹ ಮಹಿಳೆ ಈಕೆ ಮಹಾರಾಷ್ಟ್ರದ ಎಸ್ ಇನ್ನೇನು ಸೋನಾಲಿ ಕದಂ ಗರ್ಭಪಾತದಿಂದ ಸಾವಿಗೀಡಾದಂತಹ ಮಹಿಳೆ ಈಕೆ ಮಹಾರಾಷ್ಟ್ರದ ದೂದಾಗಾವ್ನ ಸಂಜಯ್ ಗೌಳಿ ಮತ್ತೆ ಸಂಜಯ್ ಸಂಗೀತ ಸಂಜಯ್ ಗೌಳಿ, ವಿಜಯ್ ಸಂಜಯ್ ಗೌಳಿ, ಕುಪ್ಪವಾಡ ಗ್ರಾಮದ ಡಾಕ್ಟರ್ ಮಾರುತಿ ಬಾಬೋಸ್ ಕೀರತ್, ಅಥಣಿ ನಗರದ ಡಾಕ್ಟರ್ ಕೊತ್ವಾಲೆ, ಮಹಾಲಿಂಗಪುರದ ಕವಿತಾ ಬನವಾರ, ಮೀರಜ್ ತಾಲೂಕಿನ ಜಯಸಿಂಗಪುರದ ಒಬ್ಬ ವೈದ್ಯರು ಸೇರಿ ಏಳು ಜನರ ವಿರುದ್ಧ ಈಗ ಎಫ್ಐಆರ್ ಅನ್ನ ದಾಖಲು ಮಾಡಿರುವಂತದ್ದು. ಎಸ್ ಇನ್ನು ಏನು ಕವಿತಾ ಈಕೆ ಕೆಲ ವರ್ಷಗಳಿಂದ ಕೂಡ ಒಂದು ಖಾಸಗಿ ಆಸ್ಪತ್ರೆಯಲ್ಲಿ ಆಯಾ ಆಗಿ ಕೆಲಸ ಮಾಡ್ತಾ ಇದ್ಲು. ಈಗ ಏನಕ್ಕೆ ಕೆಲಸ ಮಾಡ್ತಾ ಇದ್ದಂತ ಸಂದರ್ಭದಲ್ಲಿ ಸೊನಾಲಿ ದಂಪತಿಗಳು ಆಕೆಯನ್ನ ಸಂಪರ್ಕಿಸಿದ್ದಾರೆ. ಗರ್ಭಪಾತವನ್ನ ಮಾಡೋದಕ್ಕೆ ಆಕೆಯ ಕುಟುಂಬಸ್ಥರು ಸಂಪರ್ಕವನ್ನ ಮಾಡಿದ್ದಾರೆ. ಆಗ ಆಕೆ ಏನು ಒಂದು ಮಾತ್ರೆಯನ್ನ ಕೊಟ್ಟಿದ್ದಾಳೆ ಗರ್ಭಪಾತ ಆಗೋದಕ್ಕೆ ಅಂತ. ಅದನ್ನ ತಗೊಂಡಂತಹ ತಕ್ಷಣ ಸೊನಾಲಿಗೆ ರಕ್ತಸ್ರಾವ ಆಗಿದೆ. ಅತಿಯಾದಂತಹ ರಕ್ತಸ್ರಾವದಿಂದ ಪ್ರಜ್ಞಾಹೀನಳಾದಂತಹ ಸೊನಾಲಿ ಈಕೆಯನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಲಾಗಿದೆ. ಈಕೆಯನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾ ಇದ್ದಂತೆ ಮಾರ್ಗ ಮಧ್ಯದಲ್ಲೇ ಆಕೆ ಕೊನೆಯ ಉಸಿರನ್ನ ಎಳೆದಿದ್ದಾಳೆ. ಎಸ್ ಇನ್ನೇನು ಗರ್ಭಪಾತದಿಂದ ಮಹಿಳೆ ಸಾವನ್ನಪ್ಪಿರುವಂತದ್ದು, ಗರ್ಭಪಾತ, ಭ್ರೂಣ ಹತ್ಯೆ ಮತ್ತೆ ಮಹಿಳೆ ಸಾವು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗ ಏಳು ಜನರ ವಿರುದ್ಧ ಎಫ್ಐಆರ್ ಅನ್ನ ದಾಖಲು ಮಾಡಲಾಗಿದೆ. ಎಫ್ಐಆರ್ ಅನ್ನ ಮಹಾಲಿಂಗಪುರ ತಾಲೂಕು ಪೊಲೀಸ್ ಠಾಣೆ ಏನಿದೆ, ಮಹಾಲಿಂಗಪುರ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ಅನ್ನ ದಾಖಲಿಸಿರುವಂತದ್ದು. ಸೋನಾಲಿ ಕದಂ ಗರ್ಭಪಾತದಿಂದ ಸಾವಿಗೀಡಾಗಿದ್ದಂತಹ ಮಹಿಳೆ ಈಕೆನ ಮಹಾರಾಷ್ಟ್ರದ ಆ ದೂದಾಗಾವ್ನ ಸಂಜಯ್ ಗೌಳಿ ಮತ್ತೆ ಸಂಗೀತಾ ಸಂಜಯ್ ಗೌಳಿ, ವಿಜಯ್ ಸಂಜಯ್ ಗೌಳಿ, ಕುಪ್ಪವಾಡ ಗ್ರಾಮದ ಡಾಕ್ಟರ್ ಮಾರುತಿ ಬಾಬೋಸ್ ಕಿರತ್ ಮತ್ತೆ ಅಥಣಿ ನಗರದ ಡಾಕ್ಟರ್ ಕೊತ್ವಾಲೆ, ಮಹಾಲಿಂಗಪುರದ ಕವಿತಾ ಬನ್ವಾರ ಬದನವಾರ ಮತ್ತೆ ಮೀರಜ್ ತಾಲೂಕಿನ ಜೈಸಿಂಗಪುರದ ಒಬ್ಬ ವೈದ್ಯ ಸೇರಿ ಏಳು ಜನರ ವಿರುದ್ಧ ಈಗ ಎಫ್ಐಆರ್ ಅನ್ನ ದಾಖಲಿಸಿರುವಂತದ್ದು. ಇಬ್ಬರು ಹೆಣ್ಣು ಮಕ್ಕಳು ಈಗಾಗಲೇ ಇದ್ರು ಈ ದಂಪತಿಗಳಿಗೆ, ಸೊನಾಲಿ ದಂಪತಿಗಳಿಗೆ. ಮೂರನೇದು ಕೂಡ ಹೆಣ್ಣು ಮಗು ಅಂತ ಗೊತ್ತಾಗ್ತಾ ಇದ್ದಂತೆ ಕುಟುಂಬಸ್ಥರು ಗರ್ಭಪಾತವನ್ನ ಮಾಡಿಸೋದಕ್ಕೆ ಮುಂದಾಗಿದ್ದಾರೆ. ಹಾಗಾಗಿ ಕವಿತಾಳನ್ನ ಸಂಪರ್ಕ ಮಾಡಿದ್ದಾರೆ. ಕವಿತಾ ಆಕೆಗೆ ಒಂದು ಮಾತ್ರೆಯನ್ನ ಕೊಟ್ಟಿದ್ದಾಳೆ. ಇದರಿಂದಾಗಿ ಅತಿಯಾದಂತಹ ರಕ್ತಸ್ರಾವ ಉಂಟಾಗಿದ್ದು ಮಹಿಳೆ ಆಸ್ಪತ್ರೆಗೆ ಕರೆದುಕೊಂಡು ಹೋಗುವಂತಹ ಮಾರ್ಗ ಮಧ್ಯದಲ್ಲೇ ಕೊನೆಯ ಉಸಿರನ್ನ ಎಳೆದಿರುವಂತದ್ದು. ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋ ಪ್ರಕರಣ ಸಂಬಂಧ ತಲೆಮರೆಸಿಕೊಂಡಿದ್ದ ಪ್ರಜ್ವಲ್ ರೇವಣ್ಣ ಈಗ ಬೆಂಗಳೂರಿಗೆ ಎಂಟ್ರಿ ಕೊಡ್ತಾ ಇದ್ದಾರೆ. ಇದಕ್ಕೆ ಈಗ ಕೌಂಟ್ ಡೌನ್ ಸ್ಟಾರ್ಟ್ ಆಗಿರುವಂತದ್ದು. ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋ ಪ್ರಕರಣ ಏನಿತ್ತು, ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗ ಪ್ರಜ್ವಲ್ ಬೆಂಗಳೂರಿಗೆ ಎಂಟ್ರಿ ಕೊಡೋದಕ್ಕೆ ಕೌಂಟ್ ಡೌನ್ ಸ್ಟಾರ್ಟ್ ಆಗಿದೆ. ಇಂದು ಮಧ್ಯರಾತ್ರಿಯೇ ಭಾರತಕ್ಕೆ ಪ್ರಜ್ವಲ್ ವಾಪಸ್. ಬೆಂಗಳೂರಿಗೆ ಬರೋದಕ್ಕೆ ಕೂಡ ಟಿಕೆಟ್ ಈಗ ಬುಕ್ ಮಾಡಿದ್ದಾರೆ ಪ್ರಜ್ವಲ್ ರೇವಣ್ಣ. ಬೆಂಗಳೂರಿಗೆ ಬರ್ತಾ ಇದ್ದಂತೆ ಎಸ್ I T ತಂಡ ಅವರನ್ನ ಏರ್ಪೋರ್ಟ್ ನಲ್ಲೇ ಅರೆಸ್ಟ್ ಮಾಡೋದಕ್ಕೆ ಸಿದ್ಧತೆ ಕೂಡ ಮಾಡ್ಕೊಂಡಿದೆ. ಪ್ರಜ್ವಲ್ ನಿಂದ ಏನು ಲುಫ್ತಾನಸ್ ಏರ್ಲೈನ್ ಅಲ್ಲಿ ಟಿಕೆಟ್ ಕೂಡ ಬುಕ್ ಆಗಿರುವಂತದ್ದು. ಬಿಸ್ನೆಸ್ ಕ್ಲಾಸ್ ನಲ್ಲಿ ಟಿಕೆಟ್ ಅನ್ನ ಬುಕ್ ಮಾಡಿದ್ದಾರೆ ಪ್ರಜ್ವಲ್ ರೇವಣ್ಣ. ಬೆಂಗಳೂರು ಏರ್ಪೋರ್ಟ್ ನಲ್ಲಿ ಎಸ್ I T alert ಆಗಿದೆ. ಏರ್ಪೋರ್ಟ್ಗೆ ಬರ್ತಾ ಇದ್ದಂತೆ ಬಂಧಿಸೋದಕ್ಕೆ ಫುಲ್ ತಯಾರಿ ಮಾಡ್ಕೊಂಡಿದ್ದಾರೆ ಎಸ್ I T ತಂಡ. ಏರ್ಪೋರ್ಟ್ಗೆ ಬರ್ತಾ ಇದ್ದಂತೆ ಪ್ರಜ್ವಲ್ ರೇವಣ್ಣ ಬಂಧನ ಆಗತ್ತೆ. ಅಶ್ಲೀಲ ವಿಡಿಯೋ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಏನು ಒಂದು ತಿಂಗಳಿಂದ ಕೂಡ ತಲೆ ಮರೆಸಿಕೊಂಡಿದ್ದಂತ ಪ್ರಜ್ವಲ್ ರೇವಣ್ಣ ಈಗ ದೇಶಕ್ಕೆ ಮರಳಿ ಬರ್ತಾ ಇದ್ದಾರೆ. ಕೌಂಟ್ ಡೌನ್ ಸ್ಟಾರ್ಟ್ ಆಗಿದೆ ಬೆಂಗಳೂರಿಗೆ ಬರೋದಕ್ಕೆ. ಅವರು ಇಂದು ರಾತ್ರಿಯೇ ಭಾರತಕ್ಕೆ ಪ್ರಜ್ವಲ್ ವಾಪಸ್ ಆಗ್ತಾರೆ. ಎಸ್, ಬೆಂಗಳೂರಿಗೆ ಬರೋದಕ್ಕೆ ಟಿಕೆಟ್ ಬುಕ್ ಮಾಡಿರುವಂತಹ ಪ್ರಜ್ವಲ್ ರೇವಣ್ಣ ಲುಫ್ತಾನಸ್ ಏರ್ಲೈನ್ ಅಲ್ಲಿ ಟಿಕೆಟ್ ಅನ್ನ ಬುಕ್ ಮಾಡಿದ್ದಾರೆ. ಪ್ರಜ್ವಲ್ ರೇವಣ್ಣ ಬಿಸ್ನೆಸ್ ಕ್ಲಾಸ್ ನಲ್ಲಿ ಟಿಕೆಟ್ ಅನ್ನ ಬುಕ್ ಮಾಡಿರುವಂತದ್ದು.
ಇನ್ನು ಏನು ಲುಫ್ತಾನ್ಸಾ ಏರ್ಲೈನ್ ಅಲ್ಲಿ ಬಿಸ್ನೆಸ್ ಕ್ಲಾಸ್ ನಲ್ಲಿ ಟಿಕೆಟ್ ಅನ್ನ ಬುಕ್ ಮಾಡಿದ್ದಾರೆ. ಬೆಂಗಳೂರಿನ ಏರ್ಪೋರ್ಟ್ಗೆ ಬರ್ತಾ ಇದ್ದಂತೆ ಅವರನ್ನ ಬಂಧಿಸೋದಕ್ಕೆ ಫುಲ್ ತಯಾರಿಯನ್ನ ಕೂಡ ಎಸ್ ಐ ಟಿ ತಂಡ ಮಾಡ್ಕೊಂಡಿದೆ. ಈ ಹಿಂದೆ ಕೂಡ ಪ್ರಜ್ವಲ್ ರೇವಣ್ಣ ಸಾಕಷ್ಟು ಬಾರಿ ಟಿಕೆಟ್ ಅನ್ನ ಬುಕ್ ಮಾಡಿ ಕ್ಯಾನ್ಸಲ್ ಮಾಡಿದ್ದು ಕೂಡ ಇದೆ. ಹಾಗಾಗ್ಲೂ ಕೂಡ ಅದಾಗ್ಲೂ ಕೂಡ ಎಸ್ ಐ ಟಿ ತಂಡ ಏರ್ಪೋರ್ಟ್ ನಲ್ಲಿ ಬೀಡು ಬಿಟ್ಟಿತ್ತು. ಅವರನ್ನ ಏರ್ಪೋರ್ಟ್ ನಲ್ಲೇ ಬಂಧನ ಮಾಡೋದಕ್ಕೆ ಸಿದ್ಧತೆಯನ್ನ ಕೂಡ ಮಾಡ್ಕೊಂಡಿತ್ತು. ಈಗ ಪ್ರಜ್ವಲ್ ರೇವಣ್ಣ ಅವರೇ ವಿಡಿಯೋವನ್ನ ಬಿಡುಗಡೆ ಮಾಡಿ ನಾನು ಏಪ್ರಿಲ್ ಮೂವತ್ತೊಂದಕ್ಕೆ ಭಾರತಕ್ಕೆ ಬರ್ತೀನಿ ಅಂತ ಹೇಳಿದ್ರು. ಈಗ ಸಂಬಂಧ ಈಗ ಎಸ್ ಐ ಟಿ ತಂಡ ಅಲರ್ಟ್ ಆಗಿದೆ. ಏರ್ಪೋರ್ಟ್ಗೆ ಬರ್ತಾ ಇದ್ದಂತೆ ಅವರನ್ನ ಬಂಧಿಸೋದಕ್ಕೆ ಫುಲ್ ಸಿದ್ಧತೆಯನ್ನ ಕೂಡ ಎಸ್ ಐ ಟಿ ತಂಡ ಮಾಡ್ಕೊಂಡಿರುವಂತದ್ದು. ತನ್ನ ಚ ಏನು ತನಿಖೆಯನ್ನ ಕೂಡ ಚುರುಕುಗೊಳಿಸಿದೆ. ಪ್ರಜ್ವಲ್ ತನ್ನ ವಕೀಲರ ಮೂಲಕ ನಿರೀಕ್ಷಣಾ ಜಾಮೀನು ಅರ್ಜಿಗೂ ಕೂಡ ಅರ್ಜಿಯನ್ನ ಕೂಡ ಹಾಕಿದ್ದಾರೆ. ಅಶ್ಲೀಲ ವಿಡಿಯೋ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪ್ರಜ್ವಲ್ ರೇವಣ್ಣ ತಲೆ ಮರೆಸಿಕೊಂಡಿದ್ರು, ವಿದೇಶಕ್ಕೆ ಓಡೋಗಿದ್ರು. ದೇಶವನ್ನ ಬಿಟ್ಟು ವಿದೇಶಕ್ಕೆ ಪರಾರಿಯಾಗಿದ್ದಂತಹ ಪ್ರಜ್ವಲ್ ರೇವಣ್ಣ ಈಗ ದೇಶಕ್ಕೆ ಮರಳಿ ಬರ್ತಾ ಇದ್ದಾರೆ. ಮೇ ಮೂವತ್ತೊಂದಕ್ಕೆ ಬರ್ತಾರೆ. ಅಂದ್ರೆ ಇಂದು ಮಧ್ಯರಾತ್ರಿ ಏನಿದೆ, ಇಂದು ಮಧ್ಯರಾತ್ರಿ ಭಾರತಕ್ಕೆ ಪ್ರಜ್ವಲ್ ಬರ್ತಾರೆ. ಬೆಂಗಳೂರಿಗೆ ಬರ್ತಾ ಇದ್ದಂತೆ ಕೂಡ ಅವರನ್ನ ಎಸ್ ಐ ಟಿ ತಂಡ ಬಂಧಿಸೋದಕ್ಕೆ ಫುಲ್ ಸಿದ್ಧತೆಯನ್ನ ಮಾಡ್ಕೊಂಡಿದೆ. ಪ್ರಜ್ವಲ್ ನಿಂದ ಲುಫ್ತಾನ್ಸಾ ಏರ್ಲೈನ್ ನಿಂದ ಟಿಕೆಟ್ ಅನ್ನ ಕೂಡ ಬುಕ್ ಮಾಡಿದ್ದಾರೆ. ಬಿಸ್ನೆಸ್ ಕ್ಲಾಸ್ ನಲ್ಲಿ ಟಿಕೆಟ್ ಅನ್ನ ಬುಕ್ ಮಾಡಿರುವಂತಹ ಪ್ರಜ್ವಲ್ ಬೆಂಗಳೂರಿನ ಏರ್ಪೋರ್ಟ್ಗೆ ಬರ್ತಾ ಇದ್ದಂತೆ ಎಸ್ ಐ ಟಿ ತಂಡ ಫುಲ್ ಅಲರ್ಟ್ ಆಗಿದ್ದು ಅವರನ್ನ ಬಂಧಿಸೋದಕ್ಕೆ ಅಂತ ಎಲ್ಲಾ ತಯಾರಿಯನ್ನ ಕೂಡ ಮಾಡ್ಕೊಂಡಿದೆ. ಈಗ ಬ್ರೇಕ್ ಬ್ರೇಕ್ ನಂತರ ಲೋಕಲ್ ಫೋಕಸ್ ಮತ್ತೆ ಮುಂದುವರಿಯುತ್ತೆ.
ಪರ್ಲ್ ದೂರ ಶಿಕ್ಷಣ ಕೇಂದ್ರ, Pearl Correspondence Institution, Bharat School of Institution ವತಿಯಿಂದ ದ್ವಿತೀಯ ಪಿಯುಸಿಯ ನೇರ ಪರೀಕ್ಷೆಯ ಸೌಲಭ್ಯ. ನೀವು ಹತ್ತನೇ ತರಗತಿಯ ನಂತರ ಶಿಕ್ಷಣದಿಂದ ವಂಚಿತರಾಗಿದ್ದೀರಾ? ಪ್ರಥಮ ಪಿಯುಸಿಯ ನಂತರ ಶಿಕ್ಷಣ ಮುಂದುವರೆಸಲು ಆಗಲಿಲ್ವಾ? ದ್ವಿತೀಯ ಪಿಯುಸಿ ಫೇಲ್ ಆಗಿದ್ದೀರಾ? ಡ್ರಾಪ್ಔಟ್ ಆಗಿದ್ದೀರಾ? ಚಿಂತಿಸಬೇಡಿ, ಇದೀಗ ಸುವರ್ಣ ಅವಕಾಶ. ಭಾರತ್.
Institution of Schooling Education Karnataka ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. Approved and recognised by Government of Karnataka. ದ್ವಿತೀಯ ಪಿಯುಸಿಯ ನೇರ ಸೌಲಭ್ಯ ನಮ್ಮಲ್ಲಿ ಲಭ್ಯವಿರುತ್ತದೆ. ಸೌಲಭ್ಯಗಳು: ಎಲ್ಲ ಸರ್ಕಾರಿ ಹುದ್ದೆಗಳಿಗೆ ಅಪ್ಲೈ ಮಾಡಬಹುದು. ಯಾವುದೇ ಖಾಸಗಿ, ಅನುದಾನಿತ, ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮುಂದುವರೆಸಬಹುದು. ಅಂದರೆ ಯಾವುದೇ ಡಿಗ್ರಿ ಕಾಲೇಜುಗಳಲ್ಲಿ ಅಡ್ಮಿಷನ್ ಪಡೆಯಬಹುದು. ನಿಮ್ಮ ಪ್ರಮೋಷನ್ ಹುದ್ದೆಗಳಿಗೆ ಸಹಕಾರಿಯಾಗುತ್ತದೆ. ಎಲ್ಲ ಖಾಸಗಿ ಕಂಪನಿಗಳಲ್ಲಿ ಉದ್ಯೋಗದ ಅವಕಾಶ ಪಡೆಯಬಹುದು. ವಿಶೇಷ ಸೂಚನೆ: ನಮ್ಮಲ್ಲಿ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಉದ್ಯೋಗದ ಅವಕಾಶಗಳನ್ನು ಪಡೆದಿರುತ್ತಾರೆ. ಹತ್ತನೇ ತರಗತಿ ನೇರ ಪರೀಕ್ಷೆ, ದ್ವಿತೀಯ ಪಿಯುಸಿ ನೇರ ಪರೀಕ್ಷೆ, BCom, B A, B B A, B S C, B C A, M Com, M B A, M A, M S C ಕೋರ್ಸ್ಗಳ ಅಡ್ಮಿಷನ್ ಓಪನ್ ಆಗಿದೆ. ಕೋರ್ಸ್ಗಳ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಡ್ಮಿಷನ್ ಓಪನ್ ಆಗಿದೆ. ನೋಂದಾವಣಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂದು ಆರು ನಾಲ್ಕು ಒಂದು ಐದು ಒಂಬತ್ತು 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 ಒಂದು.
ಬ್ರೇಕ್ ನಂತರ ಲೋಕಲ್ ಫೋಕಸ್ಗೆ ಮತ್ತೆ ಸ್ವಾಗತ. ಅಧಿಕಾರಿ ಚಂದ್ರಶೇಖರ್ ಆತ್ಮಹತ್ಯೆ ಮಾಡ್ಕೊಂಡಿದ್ದು ಅದಕ್ಕೆ ಕಾರಣವಾಗಿರುವವರಿಗೆ ತಕ್ಕ ಶಿಕ್ಷೆ ನೀಡುವ ನೀಡಲು ಕ್ರಮ ಕೈಗೊಳ್ಳಲಾಗುವುದು ಅಂತ ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ ಶಿವಮೊಗ್ಗದಲ್ಲಿ ತಿಳಿಸಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಚಂದ್ರಶೇಖರ್ ಆತ್ಮಹತ್ಯೆ ನಿಜಕ್ಕೂ ದುರಂತ. ಅವರು ಮನೆಗೆ ಭೇಟಿಯನ್ನ ನೀಡಿ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದ್ದೇನೆ. ಸರ್ಕಾರದ ವತಿಯಿಂದ ಯಾವ ರೀತಿಯ ಸಹಾಯ ಮಾಡಬೇಕೋ ಅದನ್ನ ಮಾಡ್ತೀವಿ. ನನ್ನ ಕಡೆಯಿಂದ ಏನು ಕೆಲಸ ಮಾಡಬೇಕೋ ಅದನ್ನ ಮಾಡ್ತೇನೆ. ಯಾರು ತಪ್ಪು ಮಾಡಿದ್ದಾರೋ ಅವರಿಗೆ ಶಿಕ್ಷೆ ಆಗಲಿ ಅಂತ ಹೇಳಿದ್ರು.
ಅಂದ್ರೆ ಔಟ್ಸೋರ್ಸ್
ಔಟ್ಸೋರ್ಸ್ ಹೋಗ್ತಾ ಇದೆ. ಬಟ್ ಬ್ಯಾಕ್ ಗ್ರೌಂಡ್ ಅಲ್ಲಿ ಏನು ಇವರಿಗೆ ಏನು ಅಂತ.
ಮಣಿಯವರು.
ಅವರು ಅವ್ರ ಮಗ ಚೈತು ಅವರು. ಇವ್ರು ಈಗಲೂ ಅಪಾಯಿಂಟ್ ಕೆಲಸಕ್ಕೆ ಹೋಗ್ತಾನೆ ಇದ್ದಾರೆ ಬೆಂಗಳೂರಲ್ಲಿ.
ಏನಿಲ್ಲ, ಇವತ್ತು ಚಂದ್ರಶೇಖರ್ ಅವರ ಏನು ಈ ಥರ ಇದಾಯಿತು, ಅವ್ರ ಮನೆಗೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಪರ್ಸ್ನಲ್ಲಾಗಿ ಹೋಗಿ ಸಾಂತ್ವನ ಹೇಳಿ, ಪ್ಲಸ್ ಅವ್ರಿಗೆ ಯಾವ ರೀತಿ ನಾವು ಸರ್ಕಾರದಿಂದ ಸಹಕಾರ ಮಾಡೋದು ಒಂದು ಭಾಗ ಆದರೆ, ಇನ್ನೊಂದು ಏನು ನ್ಯಾಯಬದ್ಧವಾಗಿ ಇನ್ವೆಸ್ಟಿಗೇಷನ್ ಏನು ಮಾಡಬೇಕು ಸರ್ಕಾರ ಅದನ್ನು ಮಾಡುತ್ತೆ ಅಂತೇಳಿ ಹೇಳಿ ಅಂತ ಹೇಳಿದರು. ಮಾನ್ಯ ಮುಖ್ಯಮಂತ್ರಿಗಳು ಡೆಲ್ಲಿಯಿಂದನೇ ಫೋನ್ ಮಾಡಿ ಆ ನಿಟ್ಟಿನ ಮೇಲೆ ನಾವು ಬಂದಿದ್ದೀವಿ. ನಾನು ಕೂಡ ಆ ಮಾತನ್ನು ಕೊಡಲಿಕ್ಕೆ ಇಷ್ಟಪಡ್ತೀನಿ. ಇನ್ವೆಸ್ಟಿಗೇಷನ್ಗೆ ಆಗಬಾರ್ದು, ಕೆಲವು ಸತಿ ಇದನ್ನೆಲ್ಲ ದುಃಖ ತುಂಬಕ್ಕಾಗಲ್ಲ. ಆದರೆ ತಪ್ಪು ಇಂಥ ವಿಚಾರಗಳಾದ ತಕ್ಷಣ, ಇಂಥ ಘಟನೆಗಳಾದ ತಕ್ಷಣ ಸರ್ಕಾರದ ಕರ್ತವ್ಯ ಏನಿದೆ, ಆ್ಯಸ್ ಎ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ನನ್ನ ಕರ್ ಕೆಲಸ ಏನಿದೆ ಅದನ್ನು ನಾನು ಜವಾಬ್ದಾರಿತವಾಗಿ ತಗೊಂಡು ಅವರಿಗೆ ನ್ಯಾಯವನ್ನು ಕೊಡಿಸ್ತಕ್ಕಂಥ ಕೆಲಸವನ್ನು ತ್ವರಿತ ರೀತಿಯಲ್ಲಿ ಸ್ಟಾರ್ಟ್ ಆಗಿದೆ. ಅದನ್ನು ಮತ್ತೆ ಮಾನ್ಯ ಮುಖ್ಯಮಂತ್ರಿಗಳು ನಾನು ಕೂಡ ಅವ್ರಿಗೆ ಮನವಿ ಮಾಡಿದ್ದೀನಿ. ಅವ್ರ ಕೆಲಸದಲ್ಲಿ ಇರಬೇಕಾದ್ರೆ ಈ ಥರ ಘಟನೆಗಳು ಆಗಿರೋದ್ರಿಂದ ಸರ್ಕಾರದ ವತಿಯಿಂದ ಯಾವ ರೀತಿ ನಾವು ಸಹಕಾರ ಮಾಡ್ಬೋದು ಅದನ್ನು ಮಾನ್ಯ ಮುಖ್ಯಮಂತ್ರಿಗಳ ಹತ್ರನೂ ನೀವು ಬನ್ನಿ, ನಾನೇ ಕರ್ಕೊಂಡು ಹೋಗ್ತೀನಿ. ವೈಯಕ್ತಿಕವಾಗಿ ನಾವೆಲ್ಲ ಸ್ನೇಹಿತರೆಲ್ಲ ಸೇರಿ ಸಹಕಾರ, ಪಾಪ ಇಬ್ಬರು ಗಂಡು ಮಕ್ಕಳಿದ್ದಾರೆ, ಒಬ್ಬರು ಡಿಗ್ರಿ ಡಿಗ್ರಿ ಹೋಟೆಲ್ ಮ್ಯಾನೇಜ್ಮೆಂಟ್ ಮಾಡ್ತಾಯಿದ್ದಾರೆ, ಇನ್ನೊಬ್ಬರು aeronautical S S L C ಮುಗಿಸಿ ಏನೋ ಸೇರ್ಕೊಂಡಿದ್ದಾರೆ ಅಂಥೇಳಿ. ನೋಡೋಣ, ಅದು ಒಂದು ಕಡೆಗೆ. ಬಟ್ ಆ ಸ್ಥಾನನ ತುಂಬತಕ್ಕಂಥದ್ದು, ಆ ದುಃಖ ತುಂಬ್ಕೊಂತ ತುಂಬತಕ್ಕಂಥದ್ದು ಪಾಪ ಅವ್ರು ಹೇಳ್ಕೊಂಡ್ರು, ಇಪ್ಪತ್ತೈದು ವರ್ಷದಿಂದ ಜೊತೆಗಿದ್ದು ಯಾವತ್ತೂ ಕೂಡ ಒಳ್ಳೆಯವರು ಅವರು ಅಂಥೇಳಿ ಹೇಳ್ತಾರೆ. ನೋಡೋಣ, ನನ್ನ ಕಡೆಯಿಂದ ಏನೇನು ಕೆಲಸ ಆಗಬೇಕೋ ಅದನ್ನು ನಾನು ಮಾಡ್ತೀನಿ, ಅವ್ರಿಗೆ ಸಹಕಾರ ಮಾಡ್ತಕ್ಕಂಥದ್ದು.
ಸರ್, ಘಟನೆ ಏನಲ್ಲಿ
ಮಾನ್ಯ ಮುಖ್ಯಮಂತ್ರಿ ಇಲ್ಲ, ಸಿ ನಾನು ವಿಚಾರಗಳನ್ನು ಘಟನೆ ಅದನ್ನೆಲ್ಲ ಹೇಳೋದಕ್ಕೆ ತಪ್ಪಾಗ್ತದೆ, ಯಾಕೆಂದರೆ ಇನ್ವೆಸ್ಟಿಗೇಷನಿಗೆ ಹೋಗಿರೋದ್ರಿಂದ ಅದು ಇನ್ವೆಸ್ಟಿಗೇಷನ್ ಮಾಡಲಿ, ಅವ್ರಿಗೆ ನ್ಯಾಯ ದೊರಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಹೇಳೋದಕ್ಕೂ ನನ್ನ ಮನಸ್ಸಿಗೆ ಬೇಜಾರು, ಯಾಕೆಂದರೆ ಇಂಥ ಘಟನೆಗಳೇ ಫಸ್ಟ್ ಆಗಬಾರ್ದು, ಇದೆಲ್ಲ ಆದಮೇಲೆ ಏನು ಮಾಡ್ತೀರಾ ಅನ್ನೋದು ಬಂದ್ಬಿಡ್ತದೆ. ಆದರೆ ಆಗಿರೋದ್ರಿಂದ ಮುಂದುವರೆದ ಭಾಗನ ನನ್ನ ರೆಸ್ಪಾನ್ಸಿಬಿಲಿಟಿ ಏನಿದೆ ಅದನ್ನು ನಾನು ಮುಂದುವರ್ಸ್ಕೊಂಡು ಹೋಗ್ತಕ್ಕಂಥ ಕೆಲಸ.
ಸರ್ ಘಟನೆ ಹಿನ್ನೆಲೆಯಲ್ಲಿ ಸಚಿವರು ರಾಜೀನಾಮೆ ಕೇಳ್ತಿದ್ದಾರೆ ಸರ್.
ನೋಡಿ, ಇದಕ್ಕೆಲ್ಲ ನಾನು ಚರ್ಚೆಗೆ ಹೋಗೋದಿಲ್ಲ. ಯಾರ್ಯಾರು ತಪ್ಪಿದೆ ಅವರಿಗೆಲ್ಲ ಶಿಕ್ಷೆ ಆಗಬೇಕು ಅಷ್ಟೇ ಹೇಳ್ಬೋದು ನಾನು. ಅದನ್ನು ರಾಜೀನಾಮೆ ಕೇಳ್ಬಿಡೋದು, ಬೇರೆ ಬೇರೆ ವಿಚಾರಕ್ಕೂ ಕೇಳ್ಕೊಂಡು ನಾನು ಆ ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ ಇಲ್ಲಿ. ಅದನ್ನು ಮಾನ್ಯ ಮುಖ್ಯಮಂತ್ರಿಗಳು ಅವರೆಲ್ಲ ತೀರ್ಮಾನ ಮಾಡ್ತಾರೆ, ಮಂತ್ರಿಗಳು ತೀರ್ಮಾನ ಮಾಡ್ತಾರೆ. ಆಮೇಲೆ ಮಂತ್ರಿಗಳು ಕೂಡ ಹೇಳಿದ್ದಾರೆ, ನಾನು ಯಾವುದೇ ಥರದ ಆದೇಶ ಮಾಡಿಲ್ಲ. ನಾನು ನೋಡಿದೆ ಅದನ್ನು ಫುಲ್ಲು ಅವರು ಮಾಧ್ಯಮ ನಿಮ್ಮ ಮಾಧ್ಯಮದ ಮೂಲಕ. ನಾನು ಆ ಥರ ಯಾವ ಥರನೂ ಯಾರೂ ಮಾಡೋಕ್ಕಾಗೋದಿಲ್ಲ. ಆದ್ರೂ ಈ ಸಾವಿಗೆ ನ್ಯಾಯವನ್ನು ಕೊಡ್ತಕ್ಕಂಥದ್ದು ಏನಿಲ್ಲ. ಇವತ್ತು ಚಂದ್ರಶೇಖರ್ ಅವರ ಏನು.
ಇದಿಷ್ಟು ಈಗಿನ ಸುದ್ದಿಯಾಗಿತ್ತು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.